ನಾನು ಇವಾಗಲೂ ಅದನ್ನೇ ಹೇಳ್ತಾರೆ, ನಾ ಅಲ್ಲೇ ನೆಮ್ಮದಿಯಾಗಿದ್ದೆ, ಇವಾಗ ಬಂದಿದ್ದಷ್ಟೇ ಹಿಂಸೆ ಕೊಡ್ತಾವಳು ನನ್ಗೆ. ಸ್ಟಾರ್ಟ್ ಮಾಡ್ಬಿಡೋಣ, ನಾನು ಬರ್ತೀನಿ ಅಂದ್ಲು, ಹೊಡೆದಾಕ್ಬಿಡ್ತೀನಿ ಅಂದೆ. ತಿರ್ಗಾ ನಾನು ಆರಾಮಾಗಿ ಹೋಗಿ ಬರ್ತೀನಿ ಇರು ಮನೇಲಿ ಅಂದ್ಬಿಟ್ಟು ನಾನು ಬಂದೆ.
Rajath ಅವರೇ,
ಎಲ್ಲ ಕಡೆನೂ.
Rajath ಅವರೇ, ಈಗ ಒಬ್ಬ ಸ್ಪರ್ಧಿ ಎಲ್ಲ ಎಪಿಸೋಡ್ ನೋಡ್ಕೊಂಡು ಒಂದು ಪ್ಲಾನಿಂಗ್ ಇಟ್ಕೊಂಡು ಹೋದ ಅಂತ ಇಟ್ಕೊಳ್ಳೋಣ.
ಹೌದು,
ಆತನ ಪ್ಲಾನಿಂಗು ಮನೆ ಒಳಗಡೆ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ?
5%ಗೂ ಆಗಲ್ಲ ಸರ್. ಯಾಕಂದ್ರೆ ಬಿಗ್ ಬಾಸ್ ಅನ್ನೋ ಇವಾಗ ಎಕ್ಸಾಂಪಲ್ ನಾನೇ ಅದಕ್ಕೆ ಇವಾಗ 50% ಆದ್ಮೇಲೆ ನಾನು ಹೋದವನು. ಬಟ್ ಆದ್ರೆ ನಮ್ಗೆ ಇವಾಗ ಫ್ರಾಂಕ್ ಆಗಿ ಹೇಳ್ಬೇಕು ಅಂದ್ರೆ ನಾನು ಎಲ್ಲ ಎಪಿಸೋಡ್ ನೋಡಿದವನಲ್ಲ. ಫಸ್ಟ್ ಸ್ಟಾರ್ಟಿಂಗ್ 2 ವಾರ ಜಗದೀಶ್ ಅವ್ರಿಗೂ ನಾನು ನೋಡಿದೆ. ಜಗದೀಶ್ ಹೋದ್ಮೇಲೆ ಸ್ವಲ್ಪ ಬೋರ್ ಆಯ್ತು, ಸೈಲೆಂಟ್ ಆದೆ. ಅದಾದ್ಮೇಲೆ ನಾನು ಹೋಗ್ಬೇಕು ಅಂತ ನನಗೆ ಮಾತುಕತೆ ಬಂದಾಗ ಇನ್ನ 2 ಎಪಿಸೋಡ್ ಹಿಂದೆಗಡೆ ನಾನು ನೋಡಿದ್ದೆ. ಬಟ್ ಆದ್ರೆ ಏನೇ ನಾವು ಪ್ಲಾನಿಂಗ್ ಮಾಡ್ಕೊಂಡು ಹೋದ್ರು ಮಾಸ್ಟರ್ ಮೈಂಡ್ ಇಲ್ಲಿ ಇದ್ದಾಗ ಏನ್ ಮಾಡಕ್ ಆಗಲ್ಲ ಸರ್. ಅಲ್ಲಿ ನಾವೊಂದು ಅನ್ಕೊಂಡುವೆ ಈ ತರ ಆಗುತ್ತೆ ತ್ರಿವಿಕ್ರಮ್, ಈ ತರ ಆಗ್ಬಿಡುತ್ತೆ, ಹಿಂಗ್ ಮಾಡೋಣ ಅಂತ. ಅಲ್ಲಿ ನೋಡಿದ್ರೆ ಟಾಸ್ಕ್ ಬೇರೆ ತರ, ಇಲ್ಲ ಈ ತರ ಮಾಡೋಣ ಅಂತ ಅನ್ಕೊಂತ ಇದ್ವಿ. ಈ ತರ ನಾವು ಹೆಂಗಾಗ ಫೈನಲ್ ಹೆಂಗಾಗ್ಬಿಟ್ವಿ ಅಂದ್ರೆ ನಾವ್ ಏನು ಮಾತಾಡೋದೇ ಬೇಡ, ಏನಾದ್ರು ಇದ್ರೆ ಮನ್ಸಲ್ಲಿ ಇಟ್ಕೊಂಡ್ಬಿಡೋಣ, ಓಪನ್ ಆಗಿ ಮಾತಾಡ್ಬಿಟ್ರೆ ಅಲ್ಲಿ ಬೇರೆ ತರ ತಿರುಗಿಸ್ಬಿಡ್ತಾರೆ, ಬೇಡವೇ ಬೇಡ ಅನ್ನೋ ತರ ಆಗೋಗಿತ್ತು.